ಗೆಳೆತನ.
ನಮಗೂ ಅವ್ರಿಗೂ ಒಂದು 35 ವರ್ಷದಿಂದ ವಿಶ್ವಾಸ. ಅವಳು ನನಗೆ ಅಕ್ಕನ ತರ, ಅವಳಿಗೆ ನಾನು ತಮ್ಮನ್ ತರ. 3 ತಿಂಗಳಿಗೆ, 2 ತಿಂಗಳಿಗೆ, 6 ತಿಂಗಳಿಗೆ ಬರೋರು. 2 ದಿನ ಹಾಲ್ಟಾಗಿ ಊಟ ಗೀಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗೋರು.
ಈಗ ಹೇಗ ಅನ್ನಿಸ್ತದ?
ಮೊದಲಿನಿಂದ ನಮ್ಮೂರ್ನವ್ರವರು, ನಮ್ಮೂರ್ನಲ್ಲಿ ಹುಟ್ಟಿ ಬೆಳೆದಿದ್ದು.
ಏನೇನ್ ಮಾಡಿದ್ದಾರೆ ನಿಮ್ಮ ಊರಿಗೆ?
ಪ್ರೈಮರಿ ಸ್ಕೂಲ್ ಒಂದು ಮಾಡಿಸ್ಕೊಟ್ರು 25 ವರ್ಷಕ್ಕೆ ಹಿಂದೆ. ಅಲ್ಲಿಂದ ಬಂದ್ರೆ ಗುಂಡೂರಾವನ್ ಕಾಲದಲ್ಲಿ ಒಂದು ಹೈಸ್ಕೂಲ್ ನಮ್ಮೂರಿಗೆ ಆರ್ಡರ್ ಮಾಡಿ ಹೈಸ್ಕೂಲ್ ಮಾಡಿಸ್ಕೊಟ್ರು ಅಚ್ಚುಕಟ್ಟಾಗಿ.
ಏನ್ ಅನ್ನಿಸ್ತದ ಈಗ ಅಷ್ಟೆಲ್ಲ ಮಾಡ್ಕೊಟ್ಟು ಇವತ್ತು ಹಿಂಗ್ ಹೋಯ್ತಾರಲ್ಲ?
ಏನ್ ಅನ್ನಿಸ್ತದೆ, ಒಳ್ಳೆವಳು ನಮ್ಮ ಅಕ್ಕ ತೀರೋದ್ಲು ಅನ್ನಿಸ್ತದೆ ಅಷ್ಟೇ. ಕೆಲವು ಟೈಮು ಎಲೆಕ್ಷನ್ ಟೈಮ್ ಬಂದಾಗ ರಾಜಕೀಯ, ಇಲ್ಲ ಅಂದ್ರೆ ನಾವು ಬದುಕುದು ಬಾಳೋದು ಯಾವ ರೀತಿ ಬಾಳ್ತಾ ಇದ್ದೀರಿ, ಯಾವ ರೀತಿ ನಡೀತಾ ಇದೆ ಅಂತ ವ್ಯವಸ್ಥೆ, ನಮ್ಮೂರ್ನ ವ್ಯವಸ್ಥೆ ಅವ್ರು ತಿಳ್ಕೊಂಡು ಹೋಗೋರು.
ನಿಮ್ಮನ್ ಬಗ್ಗೆ
ಯಾರು ಹೆಂಗ್ ಬಾಳ್ತಾರೆ ಹೆಂಗ್ ಬಿಡ್ತಾರೆ ಅಂತ ತಿಳ್ಕೊಂಡು ಹೋಗೋರು.
ಇಲ್ಲೇ ದಫನ್ ಮಾಡಿಸ್ಕೋಬೇಕು ಅಂತ ಹೇಳಿ.
ದಫನ್ ಇಲ್ಲೇ ಅವ್ರ ತಾಯಿ ಮಗ್ಲಲ್ಲೇ ದಫನ್ ಆಗ್ಬೇಕು ಅಂತ ಹೇಳಿದ್ರು. ಅವ್ರ ತಾಯಿ ಮಗ್ಲಲ್ಲೇ ದಫನ್ ಆಯ್ತದೆ.
ಈಗ ಅವ್ರು ಇಲ್ಲಿ ಬಂದಾಗ ಊಟದ ವ್ಯವಸ್ಥೆ ಎಲ್ಲ ಅವರೇ ಜನ ಕರ್ಕೊ ಬರೋರ?
ಊಟದ ವ್ಯವಸ್ಥೆ ನಮ್ಮ ಊರ್ನಲ್ಲಿ ಅಡಿಗೆ ಮಾಡೋರು ಇಲ್ಲಿ ಇಟ್ಟಿದ್ದು ಮನೆಗೆ ಒಬ್ರು ಇರ್ಬೇಕು ಅಂತ. ಈಗ ಅವ್ರ ಜೊತೆಲಿ ಊಟದವ್ರನ್ನು ಕರ್ಕೊಂಡ್ ಬರ್ತಾ ಇದ್ರು, ಮಾಡೋರ್ನು ಅಡಿಗೆಯವ್ರನ್ನು ಮಾಡಿ 2 ದಿನ ಇರ್ತಿದ್ರು, ಒಂದ್ ದಿನ ಇರ್ತಿದ್ರು. ಅವ್ರು ಬೇಜಾರಾದಾಗ ಹೊರ್ಟೋಯ್ತು.
ಬಂದಾಗ
ಹೋಗೋರು ಹೋಗೋರು ಪೂಜೆ ಮೊದಲನೇ ಪೂಜೆ ಅಲ್ಲೇ. ಹಬ್ಬ ಹರಿಜನದಲ್ಲಿ ಬರೋರು, ಅವ್ರ ಮನೇಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗೋರು.
ಇಲ್ಲಿ ಸರ್ ಅವ್ರು ಬಂದಂತ ಸಂಬಂಧ ಸಾರ್ವಜನಿಕರು ಯಾರು ಬರೋರ ನೋಡಕ್ಕೆ?
ಬರೋರು ಒಳ್ಳೆ ಜನ ಬೇಕಾದವ್ರು ಬಂದ್ರೆ ಬಿಟ್ಕೊಳ್ಳೋರು, ಇದರ ನಾವು ಬಿಡಿಸ್ತಿರ್ಲಿಲ್ಲ. ಮಟ್ಟ ಮರ್ಯಾದೆ ಮಾತಾಡುವಂತ ಜನನ ಕರಿತಾ ಇದ್ರು, ಮಾತಾಡ್ತಾ ಇದ್ರು. ಹೆಚ್ಚಿಗೆ ಯಾರಿಗೂ ಅವಕಾಶ ಇರ್ಲಿಲ್ಲ. ಅದರಲ್ಲಿ ನಾವು ಮೊದಲಿಂದ ಅವ್ರ ತಾಯಿ ಕಾಲದಿಂದನೂ ಇದ್ದ ನಾನು, ಅದರಿಂದ ಮರ್ಯಾದೆ.